ಚಿಕ್ಕಮಗಳೂರು ಜಿಲ್ಲೆಯ ಕಳಸಾ ತಾಲೂಕಿನ ಮಾವಿನಕೆರೆ ಗ್ರಾಮ ವ್ಯಾಪ್ತಿಗೆ ಬರುವ ಹಳ್ವಳ್ಳಿ ಗ್ರಾಮದ ಚಿಪ್ಪರ ನಿವಾಸಿಯಾದ ವೆಂಕಟರಮಣರವರ ಮನೆ ಕುಸಿಯುವ ಹಂತದಲ್ಲಿದೆ ಆ ಕಾಡಿನ ಮಧ್ಯದಲ್ಲಿರುವ ಒಂಟಿ ಮನೆಯ ದೃಶ್ಯ ಕಂಡು ಮನ ಕಲುಕುವಂತಿದೆ ಇದು ಮೇಲೆ ಸಾಮಾನ್ಯ ಎರಡು ಕಿಲೋಮೀಟರ್ ದೂರದಲ್ಲಿ ಇದೆ ಮೇನ್ ರೋಡ್ ಇಂದ ಎರಡು ಕಿಲೋಮೀಟರ್ ಜಾಸ್ತಿ ಆಗುತ್ತೆ ವೆಂಕಟರಮಣಯ್ಯ ಅಂತ ಹೇಳಿ ಆ ಇವರು ಈ ಹಿಂದೆ ಫ್ಲಡ್ ಘೋಷಣೆ ಆದಾಗ ಇಲ್ಲಿ ಆ ಟೈಮಿಂದ ಹಿಂದೆ ಬಂದಿದ್ದೆ ಆವಾಗ ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿರಲಿಲ್ಲ ಆ ಸಂದರ್ಭ ಬಂದಾಗ ಮನೆ ಸ್ವಲ್ಪ ಚೆನ್ನಾಗಿತ್ತು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ ಮನೆ ಒಂದು ಸೈಡ್ ಆ ಸೈಡ್ ಜರದೋಗಿದೆ ಅದಕ್ಕೆ ಆ ಸಲ ಹಿಂದಿನ ಸಲ ವಿ ಎಲ್ಲ ಬಂದಿದ್ರು ಪಾಪ ಅಧಿಕಾರಿಗಳು ಇಲ್ಲಿಂದ ಎಲ್ಲ ಕಳಿಸಿದ್ರು ತಹಸೀಲ್ದಾರ್ ಕೂಡ ಪಾಸ್ ಮಾಡಿದ್ರಂತೆ ನನಗಿರುವ ಮಾಹಿತಿ ಪ್ರಕಾರ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಎ ಸಿ ಅದನ್ನ ರಿಜೆಕ್ಟ್ ಮಾಡಿದ್ರು ಅಂತ ಹೇಳಿದ್ರು ಹಾಗಾಗಿ ಇವರಿಗೆ ಫ್ಲಡ್ ಅಲ್ಲಿ ಮನೆ ಬರಲಿಲ್ಲ ಆ ನಂತರ ಗ್ರಾಮ ಪಂಚಾಯತಿಲಿ ಮನೆ ಬಂತು ಅದರಲ್ಲೂ ಕೊಡೋಣ ಅಂತೇಳಿ ನೋಡಿದಾಗ ನಮ್ಗೆ ಏನಾಯ್ತು ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಲಿ ಇವ್ರ ಆ ಅಲ್ಲಿ ತಗೊಳ್ತಾ ಇಲ್ಲ ಫ್ಲಡ್ ಅಲ್ಲಿ ಇದು ಕೊಟ್ಟಿರೋದ್ರಿಂದ ಸಿಸ್ಟಮ್ ಅಲ್ಲಿ ತಗೊಳ್ತಿಲ್ಲ ನಮ್ಗೆ ಇವ್ರಿಗೆ ಮನೆ ಕೊಡ್ಲಿಕ್ಕೆ ಆಗ್ಲೇ ಇಲ್ಲ ಈಗಲೂ ನಮ್ಗೆ ಸಮಸ್ಯೆ ಆಗಿರೋದು ಅದೇ ಗ್ರಾಮ ಪಂಚಾಯತ್ ಈಗ ಎರಡು ವರ್ಷ ಆಯ್ತು ಕೆಳಗೆ ಬಂದ್ ಮನೆ ಬಂದ ಆ ನಂತರ ಮನೆನೇ ಬರಲಿಲ್ಲ ಹಾಗಾಗಿ ಇದರಿಂದ ಮನೆ ಕೊಡ್ಲಿಕ್ಕಾಗಿಲ್ಲ ಈ ವರ್ಷ ಪಾಪ ಇವ್ರ ಪರಿಸ್ಥಿತಿ ಬಹಳ ಚಿಂತಾಜನಕ ಇದೆ ಆದ್ಯಷ್ಟು ಬೇಗ ಈ ಮನೆಗಳಿಗೆ ಒಂದು ವ್ಯವಸ್ಥೆ ಮಾಡಿಕೊಡಿ ಇಂತ ಇವರು ಇರೋದು ಭಾರಿ ದೂರದಲ್ಲಿ ಮನೆ ಒಬ್ಬರೇ ಇರೋದು ಇವ್ರಿಗೆ ಬೇರೆ ಯಾರಿಲ್ಲ ನೋಡ್ಕೊಳ್ಲಿಕ್ಕೆ ಫ್ಲಡ್ ಆಯ್ತಲ್ಲ ಈ ಎರಡು ವರ್ಷದ ಕೆಳಗೆ ಎರಡು ವರ್ಷದ ಕೆಳಗೆ ಫ್ಲಡ್ ಆದಾಗ ನಾವು ಏನ್ ಮಾಡಿದ್ವು ಆ ಟೈಮಲ್ಲಿ ಇವ್ರದ್ದು ಗೋಡೆ ಜೇರಿತ್ತು ಅಂತ ನಂಗೆ ಹೇಳಿದ್ರು ಅಕ್ಷಕ್ಷಣ ನಾನು ವಿ ಎ ಅವರಿಗೆ ಹೇಳಿದೆ ವಿ ಎ ಅವ್ರ ಪಾಪ ಬಂದ್ರು ಪಿಡಿಒ ಅಧಿಕಾರಿಗಳು ಅಭಿವೃದ್ಧಿ ಅಧಿಕಾರಿಗಳು ಕೂಡ ಬಂದ್ರು ಬಂದು ನೋಡಿದ್ರು ಪಾಪ ಎಲ್ಲ ರಿಪೋರ್ಟ್ ಮಾಡಿದ್ದಾರೆ ಇಲ್ಲಿಂದ ಇದೆ ಪರಿಸ್ಥಿತಿ ಅಂತ ಬಟ್ ಆದ್ರೆ ಅಲ್ಲಿಂದ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಎಸ್ ಸಿ ಅವರು ಅದನ್ನ ರಿಜೆಕ್ಟ್ ಮಾಡಿದ್ರು ಅಂತ ನಂಗೆ ಹೇಳಿದ ಮಾಹಿತಿ ಆ ನಂತರ ನಾವು ಗ್ರಾಮ ಪಂಚಾಯತಿಗೆ ಎರಡು ವರ್ಷದ ಸಲ ಮನೆ ಬಂತು ಆದ್ರೆ ಆದ್ರೂ ಕೊಡೋಣ ಅಂತ ಹೇಳಿ ನಾವು ಪ್ರಯತ್ನ ಪಟ್ಟು ಪಾಪ ಒಬ್ಬರೇ ಇದಾರಲ್ಲೂ ಲೆಕ್ಕಾಚಾರಕ್ಕೆ ನಾವೆಲ್ಲಾರ ಹತ್ರ ಮಾತಾಡ್ಕೊಂಡು ಮನೆ ಕೊಡೋಣ ಅಂತ ಬಂದ್ರೆ ಇದು ನಮ್ಗೆ ಆ ಸಿಸ್ಟಮ್ ಅಂತ ತಗೊಳ್ತಾ ಇರ್ಲಿಲ್ಲ ಬಿ ಕೆಟಗರಿಯಲ್ಲಿ ಅಲ್ಲಿ ಮನೆ ಕೊಟ್ಟಿದ್ರು ಮನೆ ಹಾಕಿದ್ರು ಯಾವ್ದು ಫ್ಲಡ್ ಅಲ್ಲಿ ಇಲ್ಲಿಂದ ಅಲ್ಲಿಂದ ರಿಜೆಕ್ಟ್ ಮಾಡಿ ಕಳಿಸಿದ್ರೆ ಅದು ಆಗಿರೋದ್ರಿಂದ ಪಾಪ ಇವ್ರ ಪರಿಸ್ಥಿತಿ ಇವತ್ತಿಗೂ ಈ ತರ ಆಗಿದೆ ಇದಕ್ಕೆ ಒಂದು ಸರ್ಕಾರ ಒಂದು ವ್ಯವಸ್ಥೆ ಮಾಡಿಕೊಟ್ಟು ಮಾಡ್ಕೊಳ್ಬೇಕು ಅನ್ನೋದೇ ಸುಮಾರು ಮೂವತ್ತು ವರ್ಷಗಳಿಂದ ವಾಸವಿದ್ದು ಒಂಟಿ ಮನೆಯಲ್ಲಿ ಒಂಟಿತನವೇ ಕಾಡುತ್ತಿದೆ ಗಾಳಿ ಮಳೆಯಿಂದ ಜೀವನ ಸಾಗಿಸುವುದು ದೊಡ್ಡ ಕಷ್ಟಕರ ವಿಷಯವಾಗಿದೆ ಹುಷಾರಿಲ್ಲವಾದರೆ ಏಳರಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಕಳಸಕ್ಕೆ ಹೋಗಬೇಕು ನಮ್ಮ ನೋವುಗಳನ್ನು ಕೇಳೋರಿಲ್ಲ ಹಲವು ಬಾರಿ ಗ್ರಾಮ ಪಂಚಾಯಿತಿಗೆ ಹಾಗೂ ಸರ್ಕಾರಕ್ಕೆ ಮನವಿ ಮಾಡಿದರೂ ನನಗೆ ಮನೆ ಸಿಗಲಿಲ್ಲ ನಮ್ಮಂಥ ಬಡ ಜನರಿಗೆ ಸರ್ಕಾರ ಮನೆ ಕೊಟ್ಟಿಲ್ಲ ಆದರೆ ಏನು ಕತೆ ಸ್ವಾಮಿ ನಮ್ಮ ಕಷ್ಟಗಳನ್ನು ಯಾರ ಬಳಿ ಹೇಳಿಕೊಳ್ಳುವುದು ನಮ್ಮ ಜನಪ್ರತಿನಿಧಿಗಳಿಗೆ ನಮ್ಮ ಓಟ್ ಬೇಕು ಆದರೆ ನಮ್ಮಂಥ ಬಡವರಿಗೆ ಸೂರ್ಯನ ವ್ಯವಸ್ಥೆ ಇಲ್ಲ ಇನ್ನು ನಮ್ಮ ನೋವುಗಳನ್ನು ಯಾರ ಬಳಿ ಹೇಳಿಕೊಳ್ಳುವುದು ಅಧಿಕಾರಿಗಳು ಬಂದು ನಮ್ಮ ಪರಿಸ್ಥಿತಿಯನ್ನು ನೋಡಿಕೊಂಡು ಹೋಗ್ತಾರೆ ಬಿಟ್ಟರೆ ನಮ್ಮಂತ ಬಡ ಜನರಿಗೆ ಸೂರ್ಯನ ವ್ಯವಸ್ಥೆ ಮಾಡಿಕೊಡುವುದರಲ್ಲಿ ವಿಫಲರಾಗಿದ್ದಾರೆ ಎಂದು ವೆಂಕಟರಮಣ ಈ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಗ್ರಾಮ

ಈಗ ನಿಮ್ಗೆ ಎಷ್ಟು ವರ್ಷ ಎಷ್ಟು ವರ್ಷ ನಿಮಗೆ ಅರವತ್ತೈದರಿಂದ ಎಪ್ಪತ್ತರ ಹತ್ತಿರ ಇರ್ಬೋದು ಈಗ ನೀವು ಈ ಮನೆಯಲ್ಲಿ ಒಬ್ಬರೇ ಒಬ್ಬರೇ ಇರೋದು ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರಿ ಹೌದೌದು ನೀವು ಹುಷಾರಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಮತ್ತೆ ಹುಷಾರಿಲ್ಲ ಅಂದ್ರೆ ಮೇಲೆ ಹೋಗ್ಬೇಕು ಏನಾದ್ರು ವಾಹನ ಮಾಡ್ಕೊಂಡು ಅಕ್ಕ ಪಕ್ಕದಲ್ಲಿ ಫೋನ್ ಏನ್ ಮಾಡ್ಬೇಕು ನೋಡ್ಕೊಂಡು ಮಾಡ್ಬೇಕು ಈಗ ಸುಮಾರು ದಿವಸ ಇಲ್ಲ ಕರೆಂಟ್ ವ್ಯವಸ್ಥೆ ಸೋಲಾರ ಇಲ್ಲಿಗೆ ಸೋಲಾರ ಕರೆಂಟ್ ಉಂಟು ಉಂಟು ಹಾ ಹೋದ್ ವರ್ಷ ಕರೆಂಟ್ ಒಂದು ಹಾಕೊಟ್ಟಿದ್ದಾರೆ ಅದ್ರ ಮೇಲೆ ಏನಿಲ್ಲ ನಿಮಗೆ ಈಗ ಈ ಗಾಳಿ ಮಳೆಗೆ ಸುಮಾರು ಕಡೆ ಎಲ್ಲಾ ಮನೆ ಎಲ್ಲಾ ಬೀಳ್ತಾ ಇದಾರೆ ಇರ್ತೀರಾ ಒಬ್ರೆ ಏನ್ ಮಾಡೋದು ಮತ್ತೆ ಇಲ್ಲಿ ಎಲ್ಲಿ ಹೋಗೋದು ಯಾರ ಕೇಳಿದ್ರು ಒಂದ್ ದಿವಸ ಎರಡ್ ದಿವಸ ಇರಬೇಕಾರೆ ಮತ್ತೆ ನಿನ್ ಜೀವನ ನೀವು ನೋಡ್ಕೊಂತಾರೆ ಯಾರು ನೋಡ ಯಾರು ಗೊಟ್ಟಿ ಎಲ್ಲ ಉಂಟು ಇದ್ರೆ ದುಡ್ಡು ಇದ್ರೆ ಉಂಟು

ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ ಕರ್ನಾಟಕವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ